ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ನವರಾತ್ರಿಯ ವಿಶೇಷ ವಿಡಿಯೋವನ್ನು ಇವತ್ತು ಸಹ ನಾನು ಮಾಡ್ತಾ ಇದ್ದೀನಿ. ಒಟ್ಟು ಹತ್ತು ದಿನಗಳ ಕಾಲ ನಡೆಯುವಂತಹ ದಸರಾ ಹಬ್ಬದಲ್ಲಿ ತಾಯಿ ಜಗನ್ಮಾತೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿರಾತ್ರಿ ಅನ್ನುವಂತಹ ಒಂಬತ್ತು ಅವತಾರಗಳನ್ನು ದೇವಿ ಎತ್ತಿ ಬರ್ತಾಳೆ ಅನ್ನುವಂತಹ ನಂಬಿಕೆ ನಮ್ಮಲ್ಲಿದೆ. ನವರಾತ್ರಿ ಹಬ್ಬ ಅಂದರೆ ತುಂಬ ವಿಶೇಷವಾಗಿದ್ದು ಹೆಣ್ಮಕ್ಳಿಗೆ. ಹಾಗೆ ಒಟ್ಟು ಹತ್ತು ದಿನಗಳ ಕಾಲ ಆಚರಿಸುವಂತಹ ಈ ದಸರಾ ಹಬ್ಬದಲ್ಲಿ ವಿಶೇಷವಾಗಿ ನಾವು ಬಣ್ಣಗಳ ಜೊತೆ ಕೂಡ ಆಚರಿಸ್ತೀವಿ. ಪ್ರತಿ ವರ್ಷ ಕೂಡ ಈ ಬಣ್ಣಗಳು ಸಹ ಚೇಂಜ್ ಆಗ್ತಾ ಇರುತ್ತೆ. ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಒಟ್ಟು ಹತ್ತು ದಿನಗಳ ಕಾಲ ಶರನ್ನವರಾತ್ರಿ ಇರುತ್ತೆ. ಈ ಸಲದ ಶರನ್ನವರಾತ್ರಿಯ ಬಣ್ಣಗಳ ವಿಶೇಷತೆಯನ್ನು ಈ ವಿಡಿಯೋದ ಮೂಲಕ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ. ನವರಾತ್ರಿ ಪ್ರಾರಂಭ ಆಗುವಂತಹ ಮೊದಲನೇ ದಿನ ಈ ಸಲ ಹಳದಿ ಬಣ್ಣ. ಹಾಗೆ ನವರಾತ್ರಿ ಶುರುವಾದ ಎರಡನೇ ದಿನ ಹಸಿರು ಬಣ್ಣ. ನವರಾತ್ರಿಯ ಮೂರನೇ ದಿನ ಗ್ರೇ ಬಣ್ಣ ಅಂದರೆ ಬೂದು ಬಣ್ಣ. ನವರಾತ್ರಿ ಶುರುವಾದ ನಾಲ್ಕನೇ ದಿನ ಕಿತ್ತಳೆ ಬಣ್ಣ. ನವರಾತ್ರಿಯ ಐದನೇ ದಿನ ಬಿಳಿ ಬಣ್ಣ. ಅಂದರೆ ಐದನೇ ದಿನ ಅಂದರೆ ಲಲಿತಾ ಪಂಚಮಿ, ತುಂಬ ವಿಶೇಷವಾದ ದಿನ. ನವರಾತ್ರಿ ಶುರುವಾದ ಆರನೇ ದಿನ ಕೆಂಪು ಬಣ್ಣ. ನವರಾತ್ರಿಯ ಏಳನೇ ದಿನ ರಾಯಲ್ ಬ್ಲೂ. ನವರಾತ್ರಿಯ ಎಂಟನೇ ದಿನ ಗುಲಾಬಿ ಬಣ್ಣ. ನವರಾತ್ರಿಯ ಒಂಬತ್ತನೇ ದಿನ ಅಂದರೆ ಮಹಾನವಮಿ, ಅವತ್ತು ಕೂಡ ತುಂಬ ವಿಶೇಷವಾದ ದಿನ. ನವಮಿಯ ದಿನ ನೇರಳೆ ಬಣ್ಣ. ನವರಾತ್ರಿಯ ಹತ್ತನೇ ದಿನ ಅಂದರೆ ವಿಜಯದಶಮಿ. ಅವತ್ತಿನ ವಿಶೇಷವಾದ ಬಣ್ಣ ಪಿಕಾಕ್ ಗ್ರೀನ್ ಅಂದರೆ ನವಿಲು ಹಸಿರು.
ಈ ಎಲ್ಲ ವಿಶೇಷತೆಗಳು ಈ ವರ್ಷದ ಶರನ್ನವರಾತ್ರಿಯಲ್ಲಿದೆ. ಈ ಎಲ್ಲ ವಿಶೇಷವಾದ ಬಣ್ಣಗಳಿಂದ ಈ ವರ್ಷದ ನವರಾತ್ರಿಯನ್ನ ಆಚರಿಸಿ. ಹಾಗೆ ಆವತ್ತಿನ ಆವ ವಿಶೇಷವಾದ ಕಲರಿನ ಒಂದು ಬಣ್ಣದ ಬಟ್ಟೆಯನ್ನ ನೀವು ತೊಡಬಹುದು. ದೇವಿಗೆ ಕೂಡ ಹೂಗಳಿಂದ ಅಲಂಕಾರ ಮಾಡ್ಬೋದು, ದೇವಿಗೆ ಸೀರೆಯನ್ನ ಉಡ್ಸ್ಬೋದು. ಹಾಗೆ ಮಕ್ಕಳಿಗೆ ಕೂಡ ಆವಾವ ವಿಶೇಷವಾದ ಕಲರಿಂದ ನಾವು ಬಟ್ಟೆಗಳನ್ನ ತೊಡಿಸ್ಬೋದು, ಸ್ನೇಹಿತರ ಮನೆಗೆ ಭೇಟಿ ನೀಡ್ಬೋದು, ಸಿಹಿಯನ್ನ ಹಂಚ್ಬೋದು. ಇಷ್ಟೆಲ್ಲ ವಿಶೇಷತೆಗಳು ಈ ಹೆಣ್ಮಕ್ಕಳ ಹಬ್ಬದಲ್ಲಿದೆ. ಹಾಗೆ ಎಲ್ಲರೂ ಕೂಡ ಸಂತೋಷವಾಗಿ ನವರಾತ್ರಿಯನ್ನ ಆಚರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.